ಅವರು ರಾಗಿಣಿ
ನಾನು ಮಾತಾಡಬೇಕು, ಮೇಡಮೇ ಎದ್ದೋಗ್ಬಿಟ್ಟವ್ರಲ್ಲ ಅಂತ.
ನಾನೇ ಕಳಿಸಿದ್ದು.
ಹೌದು, ಏಕೆ ಹಿಂಗೆಲ್ಲ ನಡೆಯುತ್ತಾ ಅಂದ್ರೆ ಮೇಡಮ್ಮು?
ಓ ಅಲ್ಲ,
ಅಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅವರು ಕೇಳಿಸ್ಕೋಬೇಕಲ್ಲ ಒಂದೆರಡು.
ಆಮೇಲೆ ಆಮೇಲೆ ಬರ್ತಾರೆ.
ಅಲ್ಲ, ಹಿಂದಿನ ಸಾರಾಯಿ ಶಾಂತಮ್ಮ ಅಂದ್ರೆ ಮೇಡಮ್ ಬಗ್ಗೆನೇ ಮಾತಾಡಬೇಕು. ಅಲ್ಲ, ಸಿನಿಮಾ ಬಗ್ಗೆ, ಗಜರಾಮದ ಬಗ್ಗೆ ಮಾತಾಡ್ತೀನಿ, ಆದರೆ ಮೇಡಮ್ ನೋಡ್ಕೊಂಡು ಮಾತಾಡಿದ್ರೆ ಏನೋ ಒಂದು ಎನರ್ಜಿ ಅಂತ ಅಷ್ಟೆ. ಈಗ ಪಕ್ಕದಲ್ಲಿದ್ದವ್ರು ಹೇಳ್ತಾ ಇರ್ಲಿಲ್ವಾ, ಸಾರಾಯಿ ಕುಡ್ದಷ್ಟೇ ಕಿಕ್ ಬಂದ್ಬಿಡ್ತು ಮೇಡಮ್ ನೋಡಿದ ತಕ್ಷಣ ಅಂತ. ನನಗೆ ಡಬಲ್ ಕಿಕ್ ಬಂದ್ಬಿಟ್ಟಿದೆ ಮೇಡಮ್ ನೋಡಿದ ತಕ್ಷಣ. ಯಾರು ನಾಟಿ ಇಲ್ಲ ಸರ್, ನಾನು ಮಾತಾಡ್ತಿರೋದು ಬ್ಯೂಟಿ ಬಗ್ಗೆ. Thank you sir. ನಾನು ಒಂದು ಸ್ವಲ್ಪ ನಾಟಿನೇ ಅಂದರೆ, ಯಾಕೆಂದರೆ ನಾನು ನಿಮಗೆಲ್ಲ ಗೊತ್ತೇ ಇದೆ, ಮೇಡಮ್ನ ನಾವು ಟಿ ವಿ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದೋ, ಇವತ್ತು ಎದುರುಗಡೆ ಸಿಕ್ಬಿಟ್ಟವ್ರೆ. ಆ ಸಂತೋಷನ ಹೆಂಗೆ ತೋಡ್ಕೊಳ್ಳೋದು ಹೇಳಿ ಅಲ್ವಾ? ನಾನೊಬ್ಬನೇ ಇಲ್ಲ, ಇವತ್ತು ಎಷ್ಟೋ ಜನ ಯುವಕರು ಮೇಡಮ್ನ ಎಷ್ಟು ಮೊಬೈಲಲ್ಲಿ ನೋಡಿ ಖುಷಿ ಪಟ್ಟಿರ್ತಾರೆ.
What nonsense.
ಏ ಹಂಗಲ್ಲ, ನಿಮ್ಮ ಸಾಂಗ್ ಮೇಡಮ್ ಪಿಕ್ಚರು ಈಗ ವೀರ ಮದಕರಿಲಿ ಆ ಸಾಂಗ್ನ ಎಷ್ಟು ಸರಿ ನೋಡಿದೀವಿ ನಾವು.
ಅವಾಗ ಸ್ಕೂಲಾ ನೀವು?
ಹಾಂ, ಅವಾಗ ಸ್ಕೂಲಲ್ಲ, ಕಾಲೇಜ್. ಅವಾಗ ನಾನು ಆ ಮೇಡಮ್ ನೋಡಿದ್ರೆ ಒಂದು ಎನರ್ಜಿ ನಮಗೆ. ಈಗ ಆ ಒಂದು ಎನರ್ಜಿ ಮೇಡಮ್ ಎದುರುಗಡೆ ನಿಂತಿರೋದು ನೋಡಿ, ಕುಂತಿರೋದು ನೋಡಿ ಭಾರಿ ಖುಷಿ ಆಗುತ್ತೆ. ಲವ್ you madam, ನಿಮ್ಮನ್ನು ಸಖತ್ ಇಷ್ಟಪಡ್ತೀವಿ ನಾವು. Thank you. ನೋಡಿ, ಲವ್ you to ಅಂದೇ ಬಿಟ್ರು ಅವರು.
Love you too.
O thank you. ಅದನ್ನು ಇಟ್ಕೊಳ್ರಪ್ಪ, ಯಾಕೆಂದ್ರೆ ಅದೊಂದೇ ಸಾಕ್ಷಿ ನಮಗೆ. ಭಾರಿ ಖುಷಿ ಆಗುತ್ತೆ ಮೇಡಮ್, thank you. ನಾವು ಯಾಕೆಂದರೆ ಹಳ್ಳಿಯಿಂದ ಬಂದಿರೋದ್ರಿಂದ ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೆ ನಾವು. ಕಾಮಿಡಿ ಕಿಲಾಡಿ ಮತ್ತು ಗಿಚ್ಚಿ ಗಿಲಿಗಿಲಿ, ಮಜಾ ಭಾರತ, ಈ ಥರ ಶೋ ನೋಡ್ಕೊಂಡು ಬಂದಾಗ ಸಿಕ್ಕಿದ್ದು ಭಾರಿ ಖುಷಿ ಆಗುತ್ತೆ. ಅವಾಗೆಲ್ಲ ಮೇಡಮ್ ಸಿನಿಮಾಗಳನ್ನೆಲ್ಲ ಟಿ ವಿಲಿ ನೋಡ್ತಾ ಇದ್ದು, ಇವತ್ತು ಎದುರುಗಡೆ ಬಂದ ತಕ್ಷಣವೇ ಒಂದು ಸಾರಾಯಿ ಮೈ ಮೇಲೆ ಬಿದ್ದಂಗೆ ಆಗ್ಬಿಡ್ತು. Madam thank you. ದೊಡ್ಡ ಫ್ಯಾನ್ ಮೇಡಮ್ ನಿಮಗೆ.
Thank you sir.
ಅದೇ ಸಿನಿಮಾದು, ಸಿನಿಮಾ ಬಗ್ಗೆ
Thank you. ಹಾಂ, ಈಗ ಮಾತಾಡ್ತೀನಿ ನಾವು.
ಇದೆಲ್ಲ ಬಿಟ್ಟು
ಏನು ಮೇಡಮ್?
ಇಷ್ಟೊತ್ತು ಕಟ್ಟು, ಈಗ ಇಲ್ಲಿಂದ ಸ್ಟಾರ್ಟ್.
ಹೌದಾ? ಇರಲಿ, ಮೇಡಮ್ ಜೊತೆ ಮಾತಾಡ್ದಂಗೆ ಆಯ್ತಲ್ಲ, ಸಾಕು.
ಅಲ್ಲೋಗಿ ಮಾತಾಡ್ಕೊಳ್ಳಿ.
Thank you. ಆಮೇಲೆ ಗಜರಾಮ ಪಿಕ್ಚರು.